ಶುಭೋದಯ ಮಕ್ಕಳೇ. ದಿನಕ್ಕೊಂದು ಮೌಲ್ಯ. ವಿದ್ಯಾ ದದಾತಿ ವಿನಯಂ, ವಿನಯಂ ದದಾತಿ ವಿದ್ಯಾಹ. ಇದೊಂದು ಸಂಸ್ಕೃತ ಶ್ಲೋಕ. ವಿದ್ಯೆಯು ವಿನಯವನ್ನು ಕಲಿಸುತ್ತೆ. ಅದೇ ರೀತಿ ವಿನಯತೆಯಿಂದ ನಡೆದುಕೊಂಡು ವಿದ್ಯೆಯನ್ನ ಕಲಿಯಬೇಕು ಅಂತ ಹೇಳ್ಬೋದು. ಮಕ್ಕಳೇ, ಗುರು ಹಿರಿಯರ ಅನ್ನ ಗೌರವದಿಂದ ಕಾಣಿ, ವಿನಯತೆಯಿಂದ ಅವರ ಬಳಿ ನಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಪಾಠವನ್ನು ಆರಂಭಿಸ್ತೀನಿ. ಹಿಂದಿನ ಪಾಠದಲ್ಲಿ ನಾವು ಇಂದ್ರನ ಒಡ್ಡೋಲಗ, ಅದರಲ್ಲಿ ವಸಿಷ್ಠ ಮತ್ತು ವಿಶ್ವಾಮಿತ್ರರು ಹೇಗೆ ಕುಳಿತಿದ್ರು, ಆ ಒಂದು ಋಷಿಮುನಿಗಳ ಸಭೆಯಲ್ಲಿ ಯಾವ ರೀತಿ ಈ ಇಬ್ಬರು ಋಷಿಮುನಿಗಳು ತುಂಬ ಶೋಭಾಯಮಾನವಾಗಿ ಕಾಣ್ತಾ ಇದ್ರು ಎನ್ನುವಂಥ ಪ್ರಸಂಗವನ್ನು ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡ್ವಿ. ಈಗ ನಾವು ಪ್ರಸ್ತುತ ಒಂದು ಪದ್ಯಭಾಗಕ್ಕೆ ಹೋದಾಗ, ಪ್ರಸ್ತುತ ಪದ್ಯಭಾಗದಲ್ಲಿ ನಾವು ಇಂದ್ರರು ವಸಿಷ್ಠರನ್ನು ಕುರಿತು ಯಾವ ರೀತಿ ಪ್ರಶ್ನೆಯನ್ನು ಮಾಡಿದ್ರು ಎನ್ನುವುದರ ಬಗ್ಗೆ ತಿಳ್ಕೊಳ್ಳೋಣ. ಮಕ್ಕಳೇ, ಎಲ್ಲರೂ ಕೂಡ ಪಠ್ಯ ಪುಸ್ತಕವನ್ನು, ಯಾವುದೇ ಪದ್ಯವನ್ನು ಮಾಡಬೇಕಾದ್ರೂ ಕೂಡ ಅಷ್ಟೇ, ಭಾಷಾ ವಿಷಯದಲ್ಲಿ ನೀವು ಪಠ್ಯಪುಸ್ತಕವನ್ನು ನಿಮ್ಮ ಜೊತೆಗೆ ಇಟ್ಕೊಂಡು ವಿಡಿಯೋ ನೋಡೋದಾಗಿರ್ಬೋದು, ಇಲ್ಲ ಪಾಠ ಕೇಳುವಾಗಿರ್ಬೋದು, ಪುಸ್ತಕವನ್ನು ನಿಮ್ಮ ಜೊತೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಜೊತೆ ಒಂದು ಪೆನ್ಸಿಲನ್ನು ಕೂಡ ಇಟ್ಕೊಂಡಿರಿ. ಯಾಕೆ ಅಂತ ಹೇಳಿದ್ರೆ ವ್ಯಾಕರಣಾಂಶಗಳು, ಶಬ್ದಾರ್ಥ, ಕಠಿಣ ಶಬ್ದಗಳ ಅರ್ಥ ಇವೆಲ್ಲವನ್ನು ಹೇಳುವಂಥ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ನೀವು ಬರ್ಕೊಳ್ಳಿ. ಬರ್ಕೊಂಡಾಗ ನಿಮಗೆ ಸುಲಭವಾಗಿ ಅರ್ಥ ಆಗತ್ತೆ ಅಂತ ಹೇಳ್ತಾ ಈಗ ಪದ್ಯ ಭಾಗವನ್ನು ಆರಂಭಿಸೋಣ. ನೋಡ್ಕೊಳ್ಳಿ. ಅಲಸದೆ ಸಮಸ್ತ ಭೂಮಂಡಲವನ್ ಆಳ್ವ ರವಿ ಕುಲಜರಪ್ಪ, ಇಕ್ಷ್ವಾಕು ವಂಶದ ಅರಸರುಗಳೊಳ್ ಅತಿ ಬಲರು ಎನಿಸಿ ಮನ ವಚನ ಕಾಯದೊಳಗ್ ಒಮ್ಮೆಯುಂ ಹುಸಿ ಹೊದ್ದದ್ ಅಂತೆ ನಡೆವ ಕಲಿಗಳ್ ಆರಯ್ಯ. ಹೇಳ್ ಅವರ ಪಾರಂಪರೆಗೆ ಸಲೆ ಸಂದ ರಾಜಗುರು ನೀನ್ ಅರೆಯದವರಿಲ್ಲ ಎಲೆ ಮುನಿಪ ಹೇಳ್ ಎಂದು ಹಲವು ಕಣ್ಣಾದವಂ ನುಡಿದನು ವಸಿಷ್ಠ ಮುನಿಗೆ. ಇದು ಷಟ್ಪದಿ, ಆರು ಸಾಲಿನ ಪದ್ಯ, ನಿಮಗೆಲ್ಲ ತಿಳಿದಂತೆ. ಈಗ ಈ ಒಂದು ಪದ್ಯದ ಸಾರಾಂಶವನ್ನು ಹೇಳ್ತೀನಿ. ಅಲಸದೆ ಅಂತ ಹೇಳಿದರೆ ಸೋಮಾರಿಯಾಗಿರದೆ, ಸೋಮಾರಿಯಾಗಿ ಕುಳಿತುಕೊಳ್ಳದೆ. ಸಮಸ್ತ ಅಂತ ಹೇಳಿದರೆ ಇಡೀ, ಓಲ್, ಭೂಮಂಡಲವನ್ನು ಆಳ್ದ, ಇಡೀ ಭೂಮಂಡಲವನ್ನು ಆಳ್ವಿಕೆ ಮಾಡಿದಂತಹ ರವಿ ಕುಲಜರ್ ಅಂದ್ರೆ ರವಿ ವಂಶಕ್ಕೆ ಸೇರಿರ್ತಕ್ಕಂತಹ ಇಕ್ಷ್ವಾಕು ವಂಶದ, ರವಿ ವಂಶದ ಇಕ್ಷ್ವಾಕು ವಂಶ. ಇಕ್ಷ್ವಾಕು ಅಂತ ಹೇಳಿದ್ರೆ ರವಿ ವಂಶ, ಸೂರ್ಯ ವಂಶ ಅಂತ ಅರ್ಥ. ಅರಸರುಗಳೊಳ್, ಅರಸರುಗಳಲ್ಲಿ ಅತಿ ಬಲ ಎಣಿಸಿ, ಅತಿ ಬಲಿಷ್ಠರಾಗಿರ್ತಕ್ಕಂತಹ, ಶ್ರೇಷ್ಠತೆಯಿಂದ ಕೂಡಿರ್ತಕ್ಕಂತಹ ರಾಜರ್ ಅಂತ ಕರೆಸಿಕೊಂಡು ಮನ ವಚನ ಕಾಯ ದೊಳಗೆ ಅಂತ ಹೇಳಿದ್ರೆ ತ್ರಿಕರಣ ಶುದ್ಧಿ ಅಂತ ಹೇಳಿ ಹೇಳ್ತೀವಿ. ಏನ್ ತ್ರಿಕರಣ ಶುದ್ಧಿ ಅಂತ ಹೇಳಿದ್ರೆ ಮನ ಅಂತಃಪೂರ್ವಕವಾಗಿ ಅಂತರಂಗ ಶುದ್ಧಿ ಇರಬೇಕು, ಜೊತೆಗೆ ವಚನ ಮಾತಿನಲ್ಲಿಯೂ ಕೂಡ ಶುದ್ಧತೆಯನ್ನು ಹೊಂದಿರಬೇಕು. ಕಾಯ ಅಂತ ಹೇಳಿದ್ರೆ ಶರೀರದ ಶುದ್ಧತೆಯನ್ನು ಹೊಂದಿರಬೇಕು. ಹೀಗೆ ತ್ರಿಕರಣ ಶುದ್ಧಿಯಿಂದ ಕೂಡಿರ್ತಕ್ಕಂತಹ ಒಮ್ಮೆಯೂ ಒಂದು ಬಾರಿಯೂ ಸಹ ಹುಸಿ ಅಂತ ಹೇಳಿದ್ರೆ ಸುಳ್ಳನ್ನ, ಹುಸಿ ಪದದ ವಿರುದ್ಧ ಪದ ದಿಟ. ಹುಸಿ ಅಂತ ಹೇಳಿದ್ರೆ ಸುಳ್ಳು, ದಿಟ ಅಂತ ಹೇಳಿದ್ರೆ ಸತ್ಯ. ಹುಸಿ ದಿಟ ಬರ್ಕೊಳ್ಳಿ, ಹುಸಿ ದಿಟ. ಹೊದ್ದದ್ದಂತೆ, ಹೊದ್ದದ್ದಂತೆ ಅಂತ ಹೇಳಿದ್ರೆ ಹೇಳದಂತೆ, ಸುಳ್ಳನ್ನ ಹೇಳದೆ ನಡೆದುಕೊಳ್ತಕ್ಕಂತಹ, ನಡೆದಂತಹ ಕಲಿಗಳ್ ಆರಯ್ಯ. ಕಲಿ ಅಂತ ಹೇಳಿದ್ರೆ ಶೂರ, ವೀರ, ಧೀರರು ಯಾರಯ್ಯ? ಕಲಿ ಅಂತ ಹೇಳಿದ್ರೆ ವೀರ. ಈ ಪದಕ್ಕೆ ವಿರುದ್ಧ ಪದ ಹೇಡಿ. ಕಲಿ ವೀರ ಅಂತ ಹೇಳ್ಬೋದು, ಹೇಡಿ. ಕಲಿಗೆ ನಾನಾರ್ಥಗಳು ಕೂಡ ಇದೆ. ಕಲಿ ಅಂತ ಹೇಳಿದ್ರೆ ತಿಳಿ ಅಂತ ಕೂಡ, ಕಲಿ ಲರ್ನ್ ಮಾಡು, ಲರ್ನ್ ಅನ್ನೋದಕ್ಕೂ ಕೂಡ ಕಲಿ ಅಂತ ಹೇಳಿ ಕರಿತೀವಿ. ಕಲಿ ಹೇಡಿ. ಹೀಗೆ ಕಲಿಗಳ್ ಆರಯ್ಯ ಯಾರಯ್ಯ, ಹೇಳ್ ಅವರ, ಹೇಳು ಅವರ ಪಾರಂಪರೆಗೆ. ಇಂದ್ರನು ವಸಿಷ್ಠರನ್ನು ಕುರಿತು ಪ್ರಶ್ನಿಸ್ತಾರೆ. ಪಾರಂಪರೆಗೆ ಇಡೀ ಸೂರ್ಯ ವಂಶದ ವಂಶ ಪಾರಂಪರ್ಯವಾಗಿ ನೀವು ರಾಜಗುರುಗಳಾಗಿದ್ದೀರಾ, ಸಲೆ ಸಂದ. ಹಾಗಾಗಿ ರಾಜಗುರು ನೀನ್ ಅರಿಯದವರಿಲ್ಲ. ನೀವು ನಿಮಗೆ ಇಕ್ಷ್ವಾಕು ವಂಶದ ಅರಸರುಗಳ ಪ್ರತಿಯೊಂದು ವಿವರವೂ ಕೂಡ ನಿಮಗೆ ಗೊತ್ತಿದೆ, ಅವರ ಬಗ್ಗೆ ಪ್ರತಿ ವಿಷಯವೂ ಕೂಡ ಗೊತ್ತಿದೆ. ಅದರಲ್ಲಿಯೂ ಕೂಡ ಚೆನ್ನಾಗಿ ಅರಿತಿರುವಂಥವರು ನೀವು. ನೀವು ಅರಿಯದವರಿಲ್ಲ. ಯಾವ ಅರಸರನ್ನ ಕೇಳಿದ್ರೂ ಕೂಡ ಅವರ ಬಗ್ಗೆ ನಿಮಗೆ ಗೊತ್ತಿದೆ. ನೀವು ಅರಿಯದೇ ಇರ್ತಕ್ಕಂತಹ ಇಕ್ಷ್ವಾಕು ವಂಶದ ಅರಸರೇ ಇಲ್ಲ.
ಎಲೆ ಮುನಿಪ, ಎಲೆ ಮುನಿಶ್ರೇಷ್ಠರೇ. ಮುನಿ ಅಂತ ಹೇಳಿದ್ರೆ ಋಷಿ, ಇನ್ನೊಂದು ಅರ್ಥದಲ್ಲಿ ಮುನಿ ಅಂತ ಹೇಳಿದ್ರೆ ಕೋಪ, ಕ್ರೋಧ ಅಂತ ಹೇಳ್ತೀವಿ. ಆದ್ರೆ ನಮ್ಗೆ ಈ ಪದ್ಯ ಭಾಗದಲ್ಲಿ ನಾವು ತಗೊಳ್ಬೇಕಾಗಿರ್ತಕ್ಕಂಥದ್ದು ಮುನಿ ಅಂತ ಹೇಳಿದ್ರೆ ಋಷಿ. ಎಲೈ ಮುನಿಪ, ಎಲೆ ಮುನಿಶ್ರೇಷ್ಠನೇ, ಹೇಳ್ ಎಂದು, ಹೇಳು ಅಂತ ಹೇಳಿ ಹಲವು ಕಣ್ಣಾದವಂ, ಹಲವಾರು ಕಣ್ಣುಗಳನ್ನ ಹೊಂದಿರತಕ್ಕಂತಹ, ಅಂದ್ರೆ ಸಹಸ್ರಾಕ್ಷ ಅಂತಾನೆ ಕರೆಸ್ಕೊಂಡಿರ್ತಕ್ಕಂತಹ ದೇವೇಂದ್ರನು ನುಡಿದನು ವಸಿಷ್ಠ ಮುನಿಗೆ. ವಸಿಷ್ಠ ಮುನಿಯನ್ನ ಕುರಿತು ಸಹಸ್ರಾಕ್ಷ ಎಂದೇ ಹೆಸರಾಗಿರ್ತಕ್ಕಂತಹ ದೇವೇಂದ್ರರು ವಸಿಷ್ಠ ಮುನಿಯನ್ನು ಕುರಿತು ಪ್ರಶ್ನಿಸಿದರು. ಇದು ಈ ಒಂದು ಪದ್ಯ ಭಾಗದಲ್ಲಿ ಇರ್ತಕ್ಕಂತಹ ಒಂದು ಸಾರಾಂಶ. ಈ ಒಂದು ಪದ್ಯ ಭಾಗವನ್ನ ಸುಮಾರು ಸಲ ಅಭ್ಯಾಸವನ್ನ ಮಾಡಿ, ಆಗ ಮಾತ್ರ ನಿಮಗೆ ಅದರ ಬಗ್ಗೆ ತಿಳಿಯುತ್ತೆ. ಈಗ ನಿಮಗೆ ಗೃಹ ಪಾಠವನ್ನು ಕೊಡ್ತೀನಿ, ಹೋಮ್ವರ್ಕ್ ನೋಡಿ. ಬರೆದುಕೊಳ್ಳಿ ಎಲ್ಲ. ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು. ಇದು ಒಂದು ಗಾದೆ ಮಾತು. ಮತ್ತೊಮ್ಮೆ ಹೇಳ್ತೀನಿ ಕೇಳಿ. ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು ಅಂದ್ರೆ ಸೋಮಾರಿಯಾಗಿರದೆ ಅಂತ ಹೇಳ್ತೀವಲ್ಲ, ಸೋಮಾರಿ ಅನ್ನೋದನ್ನ ತಗೊಳ್ಳೋಣ ಇಲ್ಲಿ. ಇಲ್ಲಿ ಕೂತು ಉಣ್ಣುವವ ಯಾರು? ಕೂತು ಉಣ್ಣುವವ ಸೋಮಾರಿ. ಹಾಗಾಗಿ ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು, ಹೊನ್ನು ಅಂತ ಹೇಳಿದ್ರೆ ಏನು? ಬಂಗಾರ. ಅಂದ್ರೆ ಕೂತ್ಕೊಂಡು ತಿಂತಕ್ಕಂಥವನಿಗೆ, ಅಂದ್ರೆ ಸೋಂಬೇರಿ ಆಗಿರ್ತಕ್ಕಂಥವನಿಗೆ ನೀವೆಷ್ಟೇ ಕುಡಿಕೆಯ ತುಂಬ ಬಂಗಾರವನ್ನ ತುಂಬಿಸಿ ಕೊಟ್ಟರೂ ಕೂಡ ಅವನು ಪ್ರತಿದಿನ ಏನ್ ಮಾಡ್ತಾನೆ, ಅದನ್ನ ತಿಂದು, ಅಂದ್ರೆ ಆ ಒಂದು ಹೊನ್ನನ್ನ ಮಾರಿ ಅದರಿಂದ ಬಂದಿರತಕ್ಕಂಥ ಹಣದಲ್ಲಿ ವಸ್ತುಗಳನ್ನ ಕೊಂಡ್ಕೊಂಡು ತಿಂದು ಮುಗಿಸ್ತಾನೆ. ಹಾಗಾಗಿ ಅದು ಖಾಲಿ ಆಗ್ತಾನೆ ಹೋಗುತ್ತೆ, ಕುಡಿಕೆ ಭರ್ತಿ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ಗಾದೆ ಮಾತನ್ನ ಯಾವುದಾದ್ರೂ ಒಂದು ಸನ್ನಿವೇಶ ಇರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತಲಿನ ಯಾವುದಾದ್ರೂ ಘಟನೆ, ನೈಜವಾದಂತಹ ಘಟನೆಗಳಿರ್ಬೋದು, ಅಥವಾ ಸುಮಾರು ಸನ್ನಿವೇಶಗಳು ನಡೆದಿರುತ್ತೆ. ಅಂತಹ ಒಂದು ಸನ್ನಿವೇಶ ಪ್ರತಿಯೊಂದನ್ನು ಕೂಡ ನೀವು ಗ್ರಹಿಸಿರ್ತೀರ. ಆ ಒಂದು ಸನ್ನಿವೇಶಗಳನ್ನ ಇಟ್ಕೊಂಡು ಕಥೆಯ ರೂಪದಲ್ಲಿ ಈ ಒಂದು ಗಾದೆಯ ಮಾತನ್ನ ವಿಸ್ತರಿಸಿ ಬರೆಯಿರಿ. ಇದು ನಿಮ್ಮ ಒಂದು ಹೋಮ್ವರ್ಕ್. ಇಲ್ಲಿಗೆ ಈ ದಿನದ ಪಾಠವನ್ನು ಮುಕ್ತಾಯ ಮಾಡ್ತೀನಿ. ಧನ್ಯವಾದಗಳು.